V-cook and fashion ಚಾನಲ್ಗೆ ಆತ್ಮೀಯ ಸ್ವಾಗತ. ನಾನಿವತ್ತು ನಿಮಗೆ ತೆಳುವಾದ ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತೀನಿ ನೋಡಿ. ಈಗ ಒಲೆ ಮೇಲೆ ನೀರಿಟ್ಕೊಳ್ಳೋದು, ಒಂದು ಪಾತ್ರೆಯಲ್ಲಿ ನೀರಿಟ್ಟಿದ್ದೀನಿ. ಈ ಪಾತ್ರೆ ನೀರು ಕುದ್ದಿದ ಕೂಡಲೇ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಬೇಕು, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಎಣ್ಣೆ ಏನು ಹಾಕದೆ ತುಂಬ ರುಚಿಯಾದ ಬರೀ ಅಕ್ಕಿ ರೊಟ್ಟಿ, ತೆಳುವಾದ ಅಕ್ಕಿ ರೊಟ್ಟಿ ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತೀನಿ. ಇದಕ್ಕೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕೋದು. ನೀರು ಚೆನ್ನಾಗಿ ಕುದಿಬೇಕು. ಈ ಥರ ನೀರು ಕುದಿಯೋ ಅಷ್ಟೊತ್ತಿಗೆ ಗೊತ್ತಾಗತ್ತೆ ನೀರು ಕುದೀತಾ ಇರತ್ತೆ. ಕುದಿಯುವಾಗ ನಾವು ಅದಕ್ಕೆ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡಬೇಕು. ಒಲೆ ಮೇಲೆ ನೀರು ಕುದೀತಾ ಇರುತ್ತೆ, ಆವಾಗಲೇ ನಾವು ಅದಕ್ಕೆ ಅಕ್ಕಿ ಹಿಟ್ಟನ್ನು ಹಾಕಬೇಕು. ನೋಡಿ, ಇಲ್ಲಿ ಅಕ್ಕಿ ಹಿಟ್ಟು ನೀರು ಕುದೀತಾ ಇದೆ, ಕಾಣಿಸ್ತಾ ಇರ್ಬೋದು ನಿಮಗೆ, ತೋರಿಸ್ತೀನಿ ನೋಡಿ. ನೀರು ಕೊತ ಕೊತ ಅಂತ ಕುದೀತಾ ಇರುತ್ತೆ. ಕುದಿಯುವಾಗ ನಾವಿದಕ್ಕೆ ಉಪ್ಪು ಹಾಕಿದ್ದೀವಿ. ಚೂರು ಬೆಲ್ಲವೇ ಹಾಕಬೇಕು, ಯಾಕೆಂದರೆ ಸಿಹಿ ಆಗೋಷ್ಟಲ್ಲ, ಒಂಚೂರು ಒಗರು ಹೋಗುವಷ್ಟು ಒಂಚೂರು ಬೆಲ್ಲ ಹಾಕಬೇಕು. ಆಮೇಲೆ ಅದಕ್ಕೆ ಅಕ್ಕಿ ಹಿಟ್ಟು ಕುದಿಯುವಾಗಲೇ ಅಕ್ಕಿ ಹಿಟ್ಟನ್ನು ಈ ಥರ ಹಾಕಬೇಕು. ನಿಮ್ಮ ಮನೇಲಿ ಎಷ್ಟು ಬೇಕು, ನಿಮಗೆ ಎಷ್ಟು ಅಕ್ಕಿ ರೊಟ್ಟಿ ಬೇಕೋ ಅದಿಷ್ಟು ಇದಕ್ಕೆ ಇದನ್ನು ಹಿಟ್ಟನ್ನು ಹಾಕ್ಕೊಬೇಕು. ನೋಡಿ, ನಾನಿಲ್ಲಿ ಹಾಕ್ತಿದ್ದೀನಿ. ನೀರು ಎಷ್ಟು ಇಟ್ಟಿದ್ದೀವೋ ಅದರ 3 ಪಟ್ಟು ಅಕ್ಕಿ ಹಿಟ್ಟು ಬೇಕಾಗತ್ತೆ. ಇಲ್ಲಿ ನೋಡಿ, ಈ ಥರ ಹಾಕ್ಕೊಳ್ಳೋದು. ನಾನು ಇನ್ನೂ ಒಂದು ಹಾಕ್ತೀನಿ, ಯಾಕೆಂದರೆ ನಮ್ಮ ಮನೆಯಲ್ಲಿ ಸುಮಾರು ಜನ ಇರೋದ್ರಿಂದ ಸ್ವಲ್ಪ ಸಾಕಾಗೋದಿಲ್ಲ, ಹಾಗಾಗಿ ಸ್ವಲ್ಪ ಜಾಸ್ತಿ ಬೇಕಾಗತ್ತೆ. ಅದಕ್ಕೋಸ್ಕರ ನಾನೀಗ ಜಾಸ್ತಿನೇ ಹಾಕ್ತಾಯಿದ್ದೀನಿ. ನೋಡಿ, ಈ ಥರ ಹಾಕಿದ ತಕ್ಷಣವೇ ಇದು ಕುದೀತಾ ಇದೆ. ನೀರು ಎಲ್ಲ ನೀರನ್ನು ಹೀರ್ಕೊಂಡಿದೆ. ಇದನ್ನು ಒಂದು ಕಡೆ ಇಟ್ಕೊಳ್ಳೋಣ. ಈಗ ಇದು ಈ ಥರ ಕುದೀತಾ ಇರುತ್ತೆ, ಕಾಣಿಸ್ಬೋದು. ಇಲ್ಲಿ ನೋಡಿ, ಈ ಥರ ಕುದೀತಾ ಇದೆ. ನೀರನ್ನೆಲ್ಲ ಅಕ್ಕಿ ಹಿಟ್ಟು ಹೀರ್ಕೊಂಡ್ಬಿಟ್ಟಿದೆ. ಅದನ್ನು ಈ ಥರ ಕುದೀತಿರುವಾಗಲೇ ಸ್ವಲ್ಪ ಅಕ್ಕಿ ಹಿಟ್ಟು ಮೇಲುಳಿಯುತ್ತೆ, ನೀರೆಲ್ಲ ಹಿಡ್ಕೊಳ್ಳುತ್ತೆ. ಅದನ್ನು ಚೆನ್ನಾಗಿ ಈ ಥರ ಮಗ್ಚಬೇಕು. ನಾವು ಒಲೆ ಮೇಲೆಯ ಅಕ್ಕಿ ಹಿಟ್ಟು ಸಹಿತ ಇದನ್ನು ಮಗ್ಚಬೇಕು.
ಆವಾಗ ಅದು ಈ ಥರ ಬರುತ್ತೆ. ಯಾಕೆಂದರೆ ನೀರು ಎಲ್ಲ ಕುಡ್ದಿರತ್ತೆ, ಸ್ವಲ್ಪ ಅಕ್ಕಿ ಹಿಟ್ಟು ಹಾಗೆ ಉಳಿದಿರತ್ತೆ. ಆವಾಗ ನಾವು ಅದನ್ನು ಈ ಥರ ಎಲ್ಲ ಚೆನ್ನಾಗಿ ಮಾಡಿ ಮಿಕ್ಸ್ ಮಾಡಬೇಕು. ನೋಡ್ಕೊಬೋದು, ಒಲೆ ಉರಿತಾ ಇದೆ. ಹಾಗೆಯೇ ಈ ಪಾತ್ರೆಯಲ್ಲಿ ಇದ್ದಿದ್ದನ್ನು ನಾನು ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಸ್ವಲ್ಪ ಅಕ್ಕಿ ಹಿಟ್ಟು ನೀರು ಕುಡ್ದಿರತ್ತೆ, ಇನ್ನೂ ನೀರು ಪೂರ್ತಿ ಸಾಕಾಗೋದಿಲ್ಲ. ಆವಾಗ ನಾವು ಇದನ್ನು ಉರಿಯನ್ನು ಆಫ್ ಮಾಡಿಕೊಂಡು ಇದಕ್ಕೆ ತಣ್ಣೀರನ್ನು ಹಾಕಬೇಕು. ನೋಡಿ, ಇದು ತಣ್ಣೀರು. ನಾನೀಗ ಇದಕ್ಕೆ ತಣ್ಣೀರನ್ನು ಮಿಕ್ಸ್ ಮಾಡ್ತಾಯಿದ್ದೀನಿ. ಎಷ್ಟು ಬೇಕೋ ಅಷ್ಟು ತಣ್ಣೀರು ಹಾಕ್ಕೊಳ್ಳೋದು. ಆಮೇಲೆ ಇದನ್ನು ಚೆನ್ನಾಗಿ ಮತ್ತೆ ಈ ಥರ ಕಲಿಸ್ಬೇಕು. ಇದನ್ನು ಮಿಕ್ಸ್ ಮಾಡೋದು ಈ ಥರ. ನೀರು ಎಷ್ಟು ಬೇಕಾದ್ರೂ ಹಾಕ್ಕೊಬೋದು ತಣ್ಣೀರು. ಇದೊಂದ್ಸರಿ ಬಿಸಿಯಾಗಿರುತ್ತೆ. ಈಗ ಇದಕ್ಕೆ ತಣ್ಣೀರನ್ನು ಈ ಥರ ಹಾಕಬೇಕು. ಎಷ್ಟು ನಮಗೆ ಬೇಕೋ ನೀರು ಪ್ರಮಾಣ ನೋಡಿಕೊಂಡು, ನಮಗೆ ಅದು ಉಂಡೆ ಮಾಡಲಿಕ್ಕೆ ಎಷ್ಟು ಬೇಕೋ ಅದು ಅಂದಾಜಿಗೆ ಆ ಹದಕ್ಕೆ ಬರುವಷ್ಟು ತನಕನೂ ತಣ್ಣೀರು ಹಾಕಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇರಬೇಕು, ಕಲಿಸ್ತಾ ಇರಬೇಕು. ತುಂಬ ತೆಳುವು ಬರುತ್ತೆ. ಈ ಥರ ನೀವು ಹದ ಏನಾದ್ರು ಮಾಡಿಕೊಂಡ್ರೆ ರೊಟ್ಟಿ ಹರಿಯೋದು ಇಲ್ಲ ಮಾಡುವಾಗ ಎಲ್ಲುವ. ಮತ್ತು ಇದು ಈ ಥರ ತುಂಬ ತೆಳುವು ರೊಟ್ಟಿ ಮಾಡ್ಬೋದು. ನೋಡಿ, ಒಂದು ಹಂತಕ್ಕೆ ಬಂತು ಇದೀಗ. ಈ ಥರ ಮಾಡ್ತಾಯಿದ್ದರೆ ಅಲ್ಲೇ ಮುದ್ದೆ ಕಟ್ಟುವಷ್ಟು, ನೋಡಿ, ಉಂಡೆ ಮಾಡುವಷ್ಟು ಹದಕ್ಕೆ ಬರುತ್ತೆ. ನಾವು ಆಮೇಲೆ ಇದನ್ನು ಹೆಚ್ಚಿಗೆ ಕಲಸೋದು ಬೇಕಾಗಲ್ಲ. ಈ ಥರ ಹದಕ್ಕೆ ಬಂದಮೇಲೆ ನೋಡಿ ಎಷ್ಟು ಬೇಗ ಈ ಥರ ಚೆನ್ನಾಗಾಯಿತು. ಇದೆ ತೋರಿಸ್ತೀನಿ ನೋಡಿ, ಇದೆ ಈ ಥರ ಆದರೆ ಒಂದು ಹಂತಕ್ಕೆ ಬರುತ್ತೆ. ಇದನ್ನು ನಾವೀಗ ಉಂಡೆ ಮಾಡಿಕೊಂಡು ಎಷ್ಟು ತೆಳು ಬೇಕಾದರೂ ರೊಟ್ಟಿ ಮಾಡ್ಬೋದು. ನಾನು ತೋರಿಸ್ತೀನಿ ನೋಡಿ ರೊಟ್ಟಿ ಮಾಡಿ. ನೋಡಿ, ಈಗ ಇದಕ್ಕೆ ನಾನು ಈ ಹೆಂಚನ್ನು ಇಟ್ಕೊಳ್ತೀನಿ. ಕಾವಲಿ ಅಂತೀವಿ, ಹೆಂಚು ಅಂತೀವಿ. ಅದನ್ನು ಇಲ್ಲಿ ಒಲೆ ಮೇಲೆ ಇಟ್ಕೊಂಡಿದ್ದೀನಿ. ಇಲ್ಲಿ ನಿಮಗೊಂದು ಸುಲಭದ ವಿಧಾನ ಹೇಳ್ಕೊಡ್ಬೇಕು ಅಂದರೆ, ನಾನೀಗ ಇದು ರೊಟ್ಟಿ ಮಾಡಲಿಕ್ಕೆ ಏನಾದರೂ ಒಂದು ಪ್ಲಾಸ್ಟಿಕ್ಕು ಏನಾದರೂ ಬೇಕು. ಸಿಟಿಯಲ್ಲಾದರೆ ಒಂದು ರೆಡಿ ಸಿಗತ್ತೆ, ಅಂಗಡಿಯಲ್ಲಿ ತಂದ್ಕೊಳ್ತಾರೆ. ಹಳ್ಳಿ ಕಡೆ ಏನು ಮಾಡಬೇಕು ಅಂದರೆ, ಈ ನಂದಿನಿ ಹಾಲಿನ ಪ್ಯಾಕೆಟ್ ಏನಿರುತ್ತಾ ಅದನ್ನು ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡ್ಬಿಡಬೇಕು. ಇದು ನೋಡಿ, ನೋಡ್ತಾ ಇದ್ದೀರಲ್ವ, ತೊಳೆದು ಚೆನ್ನಾಗಿ ಮಾಡಿ ಇದನ್ನು ಈ ಥರ ಇಟ್ಕೊಂಡ್ಬಿಟ್ರೆ ನಿಮಗಿದು ರೊಟ್ಟಿ ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ನಾನು ಸಹ ಅದೇ ಮಾಡ್ತಾಯಿದ್ದೀನಿ ನೋಡಿ, ಈ ಥರ ಮಾಡಿದ್ದೀನಿ. ನಮ್ಮನೇಲಿ ಬಾಳೆ ಎಲೆ ಇದೆ, ಆದರೂ ಸಹ ತಂದು ಕೊಡೋದು, ದಿನ ತರೋದು ಅದೆಲ್ಲ ರಗಳೆ ಆಗುತ್ತೆ. ಅದಕ್ಕೋಸ್ಕರ ಏನು ಮಾಡಿದ್ದೀನಿ ಅಂದರೆ, ನಾನು ಈ ನಂದಿನಿ ಪ್ಯಾಕೆಟ್ ಹಾಲನ್ನು ಏನು ತರ್ತೀವೋ ಆ ಪ್ಯಾಕೆಟನ್ನು ಕಟ್ ಮಾಡಿಬಿಟ್ಟು ಈ ಶೇಪಲ್ಲಿ ಕಟ್ ಮಾಡಿಕೊಂಡು ನೋಡಿ, ಇದು ತುಂಬ ತೆಳುವೂ ಇದೆ, ಹರಿದು ಹೋಗಲ್ಲ, ಹಾಳು ಆಗೋದಿಲ್ಲ. ಇದನ್ನು ನಾನು ರೊಟ್ಟಿ ಮಾಡಲಿಕ್ಕೆ ಅಂತ ಕಟ್ ಮಾಡಿ ಇಟ್ಕೊಳ್ತೀನಿ. ನೀವು ಸಹ ಇದನ್ನೇ ಮಾಡಿ, ಎಲ್ರಿಗೂ ಸಹ ಇದು ಅನುಕೂಲ ಆಗುತ್ತೆ. ಇದು ಪೇಟೆಯಲ್ಲಿ, ಹಳ್ಳಿಯಲ್ಲಿ, ಎಲ್ಲಿ ಅಲ್ಲಿ ಇಲ್ಲಿ ಅಂತಿಲ್ಲ, ಈ ಥರ ನಂದಿನಿ ಪ್ಯಾಕೆಟ್ ಎಲ್ಲ ಕಡೆಯೂ ಸಿಗುತ್ತೆ. ಎತ್ತಿ ಬಿಸಾಡ್ತೀವಿ, ಅದರಲ್ಲಿ ಒಂದನ್ನು ಈ ಥರ ಕಟ್ ಮಾಡಿ ಇಟ್ಕೊಳ್ಳಿ, ನಿಮಗೆ ರೊಟ್ಟಿ ಮಾಡಲಿಕ್ಕೆ ಸುಲಭ ಆಗುತ್ತೆ. ರೊಟ್ಟಿ ಅಥವಾ ಬೇರೆ ಏನು ಮಾಡೋದಾದರೂ ಸಹ ನೀವು ಇದನ್ನು ಈ ಪ್ಯಾಕೆಟನ್ನು ಈ ಥರ ನಾನು ಹೇಳಿದಾಗ ಈ ಥರ ಕಟ್ ಮಾಡಿ ಇಟ್ಕೊಂಡ್ಬಿಟ್ರೆ ಇದನ್ನು ಮಾಡಲಿಕ್ಕೆ ತುಂಬ ಅನುಕೂಲ ಆಗುತ್ತೆ. ನೋಡಿ, ಇದರಲ್ಲೀಗ ನಾನು ತೆಳುವಾದ ರೊಟ್ಟಿ ಮಾಡೋದನ್ನು ಹೇಗೆ ಅಂತ ತೋರಿಸ್ತೀನಿ. ನೋಡಿದ್ರಲ್ವ ನಂದಿನಿ ಪ್ಯಾಕೆಟ್, ಅದರಿಂದನೂ ಸಹ ಎಷ್ಟು ಉಪಯೋಗ ಇದೆ ಅಂಥೇಳಿ. ನಾನು ಯಾವಾಗಲೂ ಹಾಗೆ ಮಾಡೋದು, ನಂದಿನಿ ಪ್ಯಾಕೆಟ್ ಹಾಲನ್ನು ಖಾಲಿ ಆದ ತಕ್ಷಣ ಒಂದು ಪ್ಯಾಕನ್ನು ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಇದು ರೊಟ್ಟಿ ಮಾಡಲಿಕ್ಕೆ ನೋಡಿ ಇಷ್ಟು ದೊಡ್ಡ ಉಂಡೆ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂಚೂರು ಕೊಬ್ಬರಿ ಎಣ್ಣೆ ಹಚ್ಕೊಬೇಕು. ಯಾವ ಎಣ್ಣೆ ಆದರೂ ಆಗುತ್ತೆ, ಅದು ಇದು ಅಂತೇನಿಲ್ಲ. ಯಾಕೆಂದರೆ ಅದು ಸುಲಭದಲ್ಲಿ ಬಿಡಬೇಕು ಅಂಥೇಳಿ ಅದನ್ನು ಒಂಚೂರು ಎಣ್ಣೆಯನ್ನು ಹಚ್ಕೊಬೇಕಾಗತ್ತೆ. ನೋಡಿ, ಎಷ್ಟೆಷ್ಟು ಬೇಗ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಇಲ್ಲಿ ನೋಡಿ, ಇಲ್ಲಿ ಇದೆ ಎಷ್ಟು ತೆಳು ಬಂದಿದೆ, ಇದೆ ತುಂಬ ಅಂದರೆ ತುಂಬ ತೆಳು ಬಂದಿದೆ. ಇದನ್ನೀಗ ಒಲೆ ಮೇಲೆ ಹಾಕೋದು ಹೇಗೆ ಅಂದರೆ ನಾನು ತೋರಿಸ್ತೀನಿ. ಇದನ್ನು ಹೀಗೆ ಉಲ್ಟಾ ಮಾಡಿ ಕೈಯಲ್ಲಿ ಇಟ್ಕೊಳ್ಳಿ. ಇದೆ ಇದೆ ಎಷ್ಟು ಪಟ್ಟ ಬಂತು, ಎಷ್ಟು ತೆಳುವಾದ ರೊಟ್ಟಿ. ಇದರೊಳಗೆ ಇದನ್ನು ತೆಗೆದು ಈ ಥರ ಹಾಕಿಬಿಟ್ರೆ ಸರಿ. ತುಂಬ ತೆಳುವಾದ ಅಕ್ಕಿ ರೊಟ್ಟಿ ರೆಡಿ ಆಯಿತು. ಇದಕ್ಕೆ ಯಾವ ಹಿಟ್ಟನ್ನು ಸಹ ಬೇರೆ ಏನು ಹಿಟ್ಟನ್ನು ಮಿಕ್ಸ್ ಮಾಡದೇ ಇರೋದ್ರಿಂದ ಎಲ್ರಿಗೂ ಇದು ಕೊಡ್ಬೋದು. ಯಾವುದೇ ಕಾಯಿಲೆ ಇರಲಿ, ಏನಿರಲಿ, ವಯಸ್ಸಾದವರು ಇರಲಿ, ಎಲ್ಲರೂ ಇದನ್ನು ತಿನ್ಬೋದು. ಪ್ರತಿನಿತ್ಯ ಹೊಟ್ಟೆಗೂ ತುಂಬ ಗಟ್ಟಿಯಾಗತ್ತೆ. ಕೆಲಸದ ಹೊರಗಡೆ ಹೋದರೂ ಕೆಲಸಕ್ಕೆ ಬೇಗ ಹಸಿವೇನೂ ಆಗೋದಿಲ್ಲ, ಜೀರ್ಣನೂ ಆಗುತ್ತೆ. ತುಂಬ ತೆಳುವು ಇರೋದ್ರಿಂದ ಇದನ್ನು ಎಲ್ಲರೂ ತಿನ್ಬೋದು. ನೋಡಿದ್ರಲ್ಲ ಆತ್ಮೀಯರೇ, ಈ ಥರ ನೀವು ಸಹ ಒಂದಿನ ರೊಟ್ಟಿ ಮಾಡಿ ಹೇಗಿದೆ ಅಂತ ಹೇಳಿ. ತುಂಬ thanks.
ನೋಡಿ, ಇದನ್ನು ಮಗ್ಚಾಕಿ ಎರಡೂ ಬದಿಯಲ್ಲೂ ಚೆನ್ನಾಗಿ ಬೇಯಿಸ್ಬೇಕು. ಒಂಚೂರು ಉರಿ, ಒಂಚೂರು ಹದ ಇದರಲ್ಲಿ ಇರಲಿ, ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಬೇಯತ್ತೆ. ಬೇಗ ತೆಳುವು ಇರೋದ್ರಿಂದ ಹೆಚ್ಚಿಗೆ ಹೊತ್ತು ಬೇಕಾಗೋದಿಲ್ಲ, ಬೇಗ ಬೇಯತ್ತೆ. ಆಮೇಲೆ ನೀವು ಇದನ್ನು ಈ ಥರ ಇದು ಹಾಕಿ ಮಗ್ಚಿ ಹಾಕಿ ಅದನ್ನು ಒಂದು ತಟ್ಟೆಗೆ ಹಾಕಿಟ್ಕೊಂಡು, ನಾನು ಈಗಲೇ ತಿನ್ನಕ್ಕೆ ಬರ್ತಾರೆ ಎಲ್ಲರೂ, ಹಾಗಾಗಿ ಇದನ್ನು ಈ ತಟ್ಟೆಗೆ ಹಾಕಿ ಹಾಕಿ ಕೊಡ್ತೀನಿ. ಬೇಗ ಬೇಗ ಮಾಡಿಕೊಡ್ತೀನಿ, ಬೇಗ ಆಗುತ್ತೆ, ಚೆನ್ನಾಗಿ ತಿನ್ನಲಿಕ್ಕೂ ಖುಷಿಯಾಗತ್ತೆ ಮಾಡಿ ಹಾಕಿದರೆ. ಈ ಥರ ನೀವು ಮಾಡಿ ನೋಡಿ. ರೊಟ್ಟಿ ಮಾಡೋ ವಿಧಾನ ನೋಡಿದ್ರಲ್ಲ, ಇನ್ನಷ್ಟು ಮತ್ತಷ್ಟು ನಾನು ಅಡುಗೆ ಮಾಡೋದನ್ನು ನಿಮಗೆ ಕಲಿಸ್ತೀನಿ, ಹೇಳಿಕೊಡ್ತಿ ಹೋಗ್ತೀನಿ ದಿನ. ಅದಕ್ಕೋಸ್ಕರ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಮತ್ತಷ್ಟು ಇನ್ನಷ್ಟು ತಿಂಡಿ, ಹೊಸ ರುಚಿಗಳು, ಅಡುಗೆ ಎಲ್ಲದನ್ನು ಮಾಡೋದನ್ನು ನಾನು ಹೇಳ್ಕೊಡ್ತೀನಿ. ತುಂಬ ಧನ್ಯವಾದಗಳು.